ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಭಗವತ್ಪಾದ ಶಂಕರರು ಕೇನೋಪನಿಷತ್ತಿನ ಒಂದು ಮಂತ್ರಕ್ಕೆ ಭಾಷ್ಯವನ್ನು ಬರೆಯುವಾಗ ಈ ಮಾತನ್ನು ಬರೆದಿದ್ದಾರೆ. ಆ ಮಂತ್ರ ಯಾವುದು? ಕೇನೋಪನಿಷತ್ತಿನಲ್ಲಿ ಎರಡನೇ ಖಂಡದಲ್ಲಿ ಐದನೇ ಮಂತ್ರ. ಇಹ ಚೇದವೇದೀದಥ ಸತ್ಯಮಸ್ತಿ ನ ಚೇದಿಹ ವೇದೀನ್ ಮಹತೀ ವಿನಷ್ಟಿ ಭೂತೇಷು ಭೂತೇಷು ವಿಚಿತ್ಯ ಧೀರಾಃ ಪ್ರೇತ್ಯಾಸ್ಮಾಲ್ಲೋಕಾದಮೃತಾ ಭವಂತಿ. ಮಂತ್ರ. ಈ ಜನ್ಮದಲ್ಲಿ, ಈ ಮಾನವ ಜನ್ಮದಲ್ಲಿ ಯಾವ ಮನುಷ್ಯನು ಬ್ರಹ್ಮತತ್ವವನ್ನು ಅರ್ಥ ಮಾಡಿಕೊಂಡು ಕೃತಾರ್ಥನಾಗುತ್ತಾನೆಯೋ ಅವನೇ ಧನ್ಯ. ಅವನ ಜನ್ಮ ಸಾರ್ಥಕವಾಯಿತು, ಅವನಿಗೆ ಅಜ್ಞಾನಾಂಧಕಾರ ದೂರವಾಯಿತು. ಅವನೇನಾದರೂ ಆತ್ಮಜ್ಞಾನವನ್ನು ಮಾಡಿಕೊಳ್ಳದೆ ಕೇವಲ ವಿಷಯ ಭೋಗಗಳಲ್ಲಿಯೇ ಮುಳುಗಿಬಿಟ್ಟು ಸತ್ತೋದರೆ ಅಜ್ಞಾನ ನಾಶವಾಗುವುದಿಲ್ಲ. ಅಜ್ಞಾನವು ಜನ್ಮ ಜನ್ಮಾಂತರಕ್ಕೂ ಬರ್ತಾ ಇರುತ್ತೆ. ಆದ್ದರಿಂದ ಅಜ್ಞಾನವನ್ನು ನಾಶ ಮಾಡಿಕೊಳ್ಳುವುದಕ್ಕೆ ಈ ಮಾನವ ಜನ್ಮವೇ ಶ್ರೇಷ್ಠವಾದದ್ದು ಎಂದು ಮಂತ್ರ ಹೇಳ್ತಾ ಇದೆ. ಈ ಮಂತ್ರಕ್ಕೆ ಭಗವತ್ಪಾದ ಶಂಕರಾಚಾರ್ಯರವರು ಒಂದು ಸುಂದರವಾದ ಸಂಬಂಧ ಭಾಷ್ಯವನ್ನು ಬರೆದಿದ್ದಾರೆ. ಸಂಬಂಧೋಕ್ತಿ ತುಂಬ ಇಷ್ಟವಾದ್ದು. ಇದನ್ನು ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಪಾಠ ಮಾಡುವಾಗ ಗಟ್ಟಿ ಮಾಡಿಸ್ಬಿಟ್ಟಿದ್ದಾರೆ. ಶಾಂಕರ ಭಾಷ್ಯ ವಾಕ್ಯವನ್ನು ಹೇಳ್ತೇನೆ. ಕಷ್ಟಾಖಲು ಕಷ್ಟಾಖಲು ಸುರ ನರ ತಿರ್ಯಕ್ ಪ್ರೇತಾದಿಷು ಸಂಸಾರ ದುಃಖ ಬಹುಲೇಷು ಪ್ರಾಣಿ ನಿಕಾಯೇಷು ಜನ್ಮ ಜರಾ ಮರಣ ರೋಗಾದಿ ಸಂಪ್ರಾಪ್ತಿ ಅಜ್ಞಾನಾತ್. ಅತಃ ಇಹ ಚೇದವೇದೀದಥ ಸತ್ಯಮಸ್ತಿ ನ ಚೇದಿಹ ವೇದೀನ್ಮಹತೀ ವಿನಷ್ಟಿಃ ಭೂತೇಷು ಭೂತೇಷು ವಿಚಿತ್ಯ ಧೀರಾಃ ಪ್ರೇತ್ಯಾಸ್ಮಾಲ್ಲೋಕಾದಮೃತಾ ಭವಂತಿ. ನೋಡಿ, ಶಂಕರಾಚಾರ್ಯರವರ ದಿವ್ಯ ಮಂಗಳ ಸಂದೇಶ. Shankarabhanu ಚಾನಲ್ನಲ್ಲಿ ಬಹಳ ಮಟ್ಟಿಗೆ ಶಾಂಕರ ಭಾಷ್ಯ ವಾಕ್ಯಗಳನ್ನೇ ಚಿಂತನೆ ಮಾಡೋಣ. ಕಷ್ಟ ಖಲು, ಅಯ್ಯೋ ರಾಮಚಂದ್ರ, ಈ ಕಷ್ಟವನ್ನು ನೋಡೋದು ಸಾಧ್ಯವಿಲ್ಲ. ಯಾರಿಗೆ? ಸುರ ನರ ತಿರ್ಯಕ್ ಪ್ರೇತಾದಿಶು. ಸುರರು ದೇವತೆಗಳು, ದೇವತೆಗಳ ಕಷ್ಟ ಯಾರಿಗೂ ಬೇಡ. ಮನುಷ್ಯರಿಗಿಂತ ದೇವತೆಗಳಿಗೆ 1,00,000 ಪಟ್ಟು ಕಷ್ಟ. ಯಾವಾಗಲೂ ದೇವತೆಗಳಿಗೂ ಅಸುರರಿಗೂ ಯುದ್ಧ, ಭಯ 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 ಭಯ. ನೋಡುವುದಕ್ಕೆ ದೇವತೆಗಳು ಬಹಳ ದೊಡ್ಡವರಂತೆ ಕಂಡರೂ ಅವರ ಜೀವಮಾನವೆಲ್ಲವೂ ಕೂಡ ದುಃಖಮಯವಾಗಿರುತ್ತದೆ. ದೇವತೆಗಳಾಗಿ ಹುಟ್ಟುವುದು, ಮನುಷ್ಯರಾಗಿ ಹುಟ್ಟುವುದು, ತಿರ್ಯಕ್ ಜಂತುಗಳಾಗಿ ಅಡ್ಡಡ್ಡಲಾಗಿ ಹರಿಯುವಂಥ ಹಾವು, ಚೇಳು, ಹಾವರಾಣಿ ಇತ್ಯಾದಿ ಪ್ರಾಣಿಗಳಾಗಿ ಹುಟ್ಟುವುದು ಪ್ರೇತ. ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರು ಎಲ್ಲರನ್ನೂ ಸಮಾನವಾಗಿ ಹೇಳ್ಬಿಟ್ರು. ದೇವತೆಗಳಾಗಲಿ, ಮನುಷ್ಯರಾಗಲಿ, ರಾಕ್ಷಸರಾಗಲಿ, ತಿರ್ಯ ಜಂತುಗಳಾಗಲಿ, ಭೂತ ಪ್ರೇತ ಪಿಶಾಚಗಳಾಗಲಿ ಎಲ್ಲರೂ ಹುಟ್ಟುತ್ತಾರೆ. ಹುಟ್ಟಿದ ಮೇಲೆ ಸಂಸಾರ ದುಃಖ ಬಹುಲೇಶು, ದೇವತೆಗಳ ಸಂಸಾರ ನಿತ್ಯ ದುಃಖಮಯ. ದೇವತೆಗಳಿಗೆ ಜಾಸ್ತಿ ದುಃಖ. ಮನುಷ್ಯರಿಗೆ 10% ದುಃಖ ಇದ್ದರೆ ದೇವತೆಗಳಿಗೆ 90%.
ಸಾಮಾನ್ಯ ಮಾನವರಿಗೆ ಒಂದು 10% ದುಃಖ ಇರಬಹುದು. MLA ಆದರೂ, MP ಆದರೂ, ಕ್ಯಾಬಿನೆಟ್ ಮಿನಿಸ್ಟರ್ ಆದರೂ, ಪ್ರೈಮ್ ಮಿನಿಸ್ಟರ್ ಆದರೂ ಅಂದರೆ ಮೇಲಕ್ಕೆ ಹೋಗ್ತಾ ಹೋಗ್ತಾ ಮನಸ್ಸಿಗೆ ಶಾಂತಿ ಇಲ್ಲ, ನಿದ್ರೆ ಬರುವುದಿಲ್ಲ, ಟೆನ್ಷನ್ ಟೆನ್ಷನ್. ಮನುಷ್ಯರಲ್ಲೇ ಹೀಗಿರಬೇಕಾದ್ರೆ ದೇವತೆಗಳನ್ನು ಕೇಳಬೇಕೆ? ನೋಡಿ, ಸುರ ನರ ತಿರ್ಯಕ್ ಪ್ರೇತಾದಿಶು ಎಲ್ಲರನ್ನೂ ಭಗವತ್ಪಾದ ಶಂಕರಾಚಾರ್ಯರವರು ಒಂದೇ ತಕ್ಕನೆ ತೂಗ್ಬಿಟ್ರು. ಎಲ್ಲರ ಹುಟ್ಟು ದುಃಖಮಯ. ಸಂಸಾರ ದುಃಖ ಬಹುಲೇಶು. ನಾವೇನಾದರೂ ದೇವಲೋಕಕ್ಕೆ ಹೋಗಿ ಒಂದು 10 ದಿವಸ ದೇವತೆಗಳ ಜೊತೆ ವಾಸವಾಗಿ ಇದ್ದುಬಿಟ್ರೆ ಬೇಡಪ್ಪ ಬೇಡ, ಯಾವ ಜನ್ಮ ಜನ್ಮಕ್ಕೂ ನಮಗೆ ದೇವತಾ ಜನ್ಮ ಬೇಡ ಅಂತೇವೆ, ಅಷ್ಟು ಕಷ್ಟ. ಪ್ರಾಣಿನಿಕಾಯೇಷು, ಎಲ್ಲ ಪ್ರಾಣಿಗಳಿಗೂ ಕಷ್ಟ ತಪ್ಪಿದ್ದಲ್ಲ. ಎಂಥ ಕಷ್ಟ? ಜನ್ಮ, ಜರ, ಮರಣ, ದುಃಖ, ರೋಗಾದಿ ಸಂಪ್ರಾಪ್ತಿ. ಹುಟ್ಟಿದ ಮೇಲೆ ರೋಗ, ರೋಗ ಬಂದಾಗ ದುಃಖ, ದುಃಖ ಪರಿಹಾರಕ್ಕಾಗಿ ಖರ್ಚು, ಆರೋಗ್ಯವಾಗಿದ್ದರೂ ಕಷ್ಟ, ಅನಾರೋಗ್ಯವಾಗಿದ್ದರೂ ಕಷ್ಟ. ಎಲ್ಲ ಪ್ರಾಣಿಗಳ ಜೀವನದಲ್ಲಿ ಸರ್ವಂ ದುಃಖಮಯಂ. ಜನ್ಮ ದುಃಖಂ ಜರಾ ದುಃಖಂ ಜಾಯಾ ದುಃಖಂ ಪುನಃ ಪುನಃ ಸಂಸಾರ ಸಾಗರಂ ದುಃಖಂ ತಸ್ಮಾತ್ ಜಾಗ್ರತ ಜಾಗ್ರತ. ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರವರ ಕಾರುಣ್ಯ ಸಂದೇಶ. ಆದ್ದರಿಂದ ನೀವು ದೇವತೆಗಳ ಹುಟ್ಟಿದರು, ಮನುಷ್ಯರಾಗಿ ಹುಟ್ಟಿದರು, ರಾಕ್ಷಸರಾಗಿ ಹುಟ್ಟಿದರು, ಭೂತ ಪ್ರೇತ ಪಿಶಾಚಿಗಳಾಗಿ ಹುಟ್ಟಿದರು, ಪ್ರಾಣಿ ನಿಕಾಯ, ಪ್ರಾಣಿಗಳ ಸಮೂಹ ಏನಿದೆ ಇಲ್ಲಿ? ಸಂಸಾರ ದುಃಖ ಬಹುಲೇಶು. ನಮ್ಮ ನಮ್ಮ ಜೀವನವನ್ನು ನಾವೇ ನೋಡಿಕೊಂಡರೆ ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ದುಡಿವೆ, 12 ಗಂಟೆ. ಒಂದು ತಿಂಗಳಿಗೆ 5 ಲಕ್ಷ ಸಂಬಳ ಬಂತು, ಆ ಸಂಬಳವನ್ನು ಖರ್ಚು ಮಾಡಿದ್ವಿ, ದುಃಖವಾಯಿತು. ದುಡ್ಡನ್ನು ಇಟ್ಕೊಂಡ್ವಿ, ಲೆಕ್ಕ ಕೊಡಲಿಲ್ಲ, ಸರ್ಕಾರದವ್ರು ಬಂದು, IT ಕಂಪನಿಯವರು ಬಂದು ರೇಡ್ ಮಾಡಿದ್ರು, ದುಃಖ, ಬರೀ ದುಃಖ. ಮಾನವರಿಗೆ ಮಾತ್ರವಲ್ಲ, ಎಲೆ ಜಿಜ್ಞಾಸುಗಳೇ, ದೇವತೆಗಳಿಗೂ ದುಃಖ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ನೀವುಗಳು ದೇವಲೋಕಕ್ಕೆ ಹೋಗುವಂಥ ಪ್ರಯತ್ನ ಮಾಡಬೇಡಿ. ಅದೇ ಸಮಯದಲ್ಲಿ ಆತ್ಮಜ್ಞಾನ ವಿಚಾರವನ್ನು ಮಾಡ್ರಪ್ಪ. ಆತ್ಮನ ತಿಳ್ಕೊಳ್ತಾ ಬಂದರೆ ಯಾವ ದುಃಖವೂ ಇರುವುದಿಲ್ಲ. ಒಟ್ಟಿನಲ್ಲಿ ಜನ್ಮ ದುಃಖ, ಜರಾ ದುಃಖ, ಮರಣ ದುಃಖ, ರೋಗ ದುಃಖ, ಖರ್ಚು ದುಃಖ. ಅರ್ಥಾನಾಮಾರ್ಜನೆ ದುಃಖಂ.
ಆರ್ಜಿತಾನಾಂಚ ರಕ್ಷಣೆ ನಾಶೇ ದುಃಖಂ ವ್ಯಯೇ ದುಃಖಂ ಧಿಗರ್ಥಾನ್ ಕ್ಲೇಶಕಾರಿಣ. ಯಾರು ದೊಡ್ಡ ಶ್ರೀಮಂತರೋ ಅವರಿಗೆ ಜೀವನವೆಲ್ಲ ನರಕಮಯ. ಆದ್ದರಿಂದ ಬೇಡ. ಇದಕ್ಕೆಲ್ಲ ಕಾರಣ ಯಾವುದು? ದೇವತೆಗಳಿಗೂ ಮನುಷ್ಯರಿಗೂ ರಾಕ್ಷಸರಿಗೂ ಪಶು ಪಕ್ಷಿಗಳಿಗೂ ಕ್ರಿಮಿಕೀಟಗಳಿಗೂ ನೂರಾರು ದುಃಖ ದುಃಖ ದುಃಖ. ಈ ದುಃಖ ಯಾರಿಗೆ ಬೇಕು? ಯಾರು ಬಯಸದ, ಯಾರನ್ನು ಬಿಡದಿರುವಂಥ ಶನಿ ದುಃಖ ಎನ್ನುವಂಥದ್ದು. ಇದಕ್ಕೆಲ್ಲ ಕಾರಣ ಯಾವುದು ಗೊತ್ತಾ? ಅಜ್ಞಾನಾತ್. ಅಜ್ಞಾನದಿಂದಲೇ ಕರ್ಮಗಳು, ಅಜ್ಞಾನದಿಂದಲೇ ಕಾಮಗಳು, ಅಜ್ಞಾನದಿಂದಲೇ ಕಾಮಕರ್ಮಗಳಿಂದ ಜನ್ಮ ಪ್ರಾಪ್ತಿ, ಅಜ್ಞಾನದಿಂದಲೇ ಜನ್ಮ ಪ್ರಾಪ್ತಿಯಿಂದ ದುಃಖ. ಇಂಥ ಅಜ್ಞಾನವೆಂಬ ಅಸುರನನ್ನ, ಅಜ್ಞಾನವೆಂಬ ಅಂಧಕಾಸುರನನ್ನ ಸಂಹಾರ ಮಾಡಬೇಕಾದ್ರೆ ಆತ್ಮಜ್ಞಾನ ಬಂದರಿಂದಲೇ ಸಾಧ್ಯ. ಆತ್ಮಜ್ಞಾನ ಉಂಟಾಯಿತು ಅಂತಂದರೆ ಅಜ್ಞಾನ ನಾಶವಾಯಿತು. ಅಜ್ಞಾನ ನಾಶವಾಯ್ತಾ, ಆತ್ಮಜ್ಞಾನವಾಯ್ತಾ, ಏನು ಫಲ? ಭಿದ್ಯತೆ ಹೃದಯ ಗ್ರಂಥಿ ಛಿದ್ಯಂತೆ ಸರ್ವ ಸಂಶಯಾ ಕ್ಷೀಯಂತೆ ಸರ್ವಕರ್ಮಾಣಿ ತಸ್ಮಿನ್ ದೃಷ್ಟೇ ಪರಾವರೆ ಎನ್ನುವಂತೆ ಅಜ್ಞಾನವನ್ನು ಈ ಜನ್ಮದಲ್ಲಿಯೇ ನಾಶ ಮಾಡಿಕೊಳ್ಳಿ. ಅಜ್ಞಾನವೆಂದರೇನು? ಅಧ್ಯಾಸ, ಅನಾತ್ಮವಾಗಿರುವ, ಅವಿದ್ಯಾಕಲ್ಪಿತವಾಗಿರುವ, ಹುಸಿತೋರಿಕೆಯಾಗಿರುವ ದೇಹಾದಿಗಳನ್ನು ನಾನೆಂದು ಮಾಡಿಕೊಂಡಿರುವುದರಿಂದಲೇ, ಅಜ್ಞಾನದಿಂದಲೇ ಎಲ್ಲ ದುಃಖಗಳು ಬರ್ತಾ ಇವೆ. ಇಂಥ ಅಜ್ಞಾನವನ್ನು ಈ ಜನ್ಮದಲ್ಲಿಯೇ ನಾಶ ಮಾಡಿಕೊ. ಇಹ ಚೇದ ವೇದಿ ರಥ ಸತ್ಯಮಸ್ತಿ ನ ಚೇದಿಹ ವೇದಿ ಮಹತಿ ವಿನಷ್ಟಿ ಎನ್ನುವಂಥ ದಿವ್ಯ ಮಂಗಳ ಸಂದೇಶವನ್ನು ಭಗವತ್ಪಾದ ಶಂಕರಾಚಾರ್ಯರವರು ಪರಮ ಪ್ರೀತಿಯಿಂದ ಕಾರುಣ್ಯದಿಂದ ಎಲ್ಲ ಮಾನವರಿಗೂ ಉಪದೇಶ ಮಾಡಿದ್ದಾರೆ. ನಾವೆಲ್ಲರೂ ವೇದಾಂತವನ್ನು ಅಧ್ಯಯನ ಮಾಡಿ, ವೇದಾಂತ ಸಂದೇಶಗಳನ್ನು ಶ್ರವಣ ಮಾಡಿ, ಮನನ ಮಾಡಿ, ನಿಧಿಧ್ಯಾಸನ ಮಾಡುತ್ತಾ ಆತ್ಮಜ್ಞಾನವನ್ನು ಪಡೆದುಕೊಂಡು ಅಜ್ಞಾನವನ್ನು ನಾಶ ಮಾಡಿಕೊಂಡು ಕೃತಾರ್ಥರಾಗುವಂತೆ ಭಗವತ್ಪಾದ ಶಂಕರಾಚಾರ್ಯರು ನಮ್ಮೆಲ್ಲರನ್ನೂ ಅನುಗ್ರಹ ಮಾಡಲಿ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.